Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇದು ಫ್ರೈಡೇ ಮಾರ್ನಿಂಗ್. ಪೂಜೆ ಎಲ್ಲ ಮುಗಿಸಿದ್ದೀನಿ. ಪೂಜೆ ಎಲ್ಲ ಆಗಿದೆ, ಅಲ್ಲೇ 7:30 ಆಗಿಬಿಟ್ಟಿದೆ. ಟಿಫನ್ಗೆ ಇವತ್ತು ದೋಸೆ ಮತ್ತು ಆಲೂಗೆಡ್ಡೆ ಸಾಗು ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ಟೈಮ್ ಆಗಿಬಿಟ್ಟಿದೆ, ಏನು ಮಾಡೋದು, ಇವಾಗ ಮಾಡಬೇಕು. ಅದಕ್ಕಿಂತ ಮುಂಚೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಒಂದು ಕಡೆ ದೋಸೆ ಹಾಕೊತಾ ಇದ್ದೀನಿ. ಆಲೂಗೆಡ್ಡೆ ಸಾಗುಗೆ ಒಂದು ಟೊಮೊಟೊ, 2 ಈರುಳ್ಳಿ, ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಆಲೂಗೆಡ್ಡೆ ಸಾಗು ಮಾಡೋಕ್ಕೆ ಗ್ಯಾಸ್ ಹಚ್ಕೊಂಡು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇವಾಗ ಬಾಣಲೆ ಇಟ್ಕೊಂಡು ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. 1.5 ಸ್ಪೂನಷ್ಟು ಕಡಲೆಬೇಳೆ. ಕಡಲೆಬೇಳೆ ಸ್ವಲ್ಪ ಫ್ರೈ ಆಗಬೇಕು, ಅಲ್ಲಿಗಂಟ ಫ್ರೈ ಮಾಡ್ಕೊತೀನಿ. ಒಂದು 1/4 ಸ್ಪೂನಷ್ಟು ಸಾಸಿವೆ, ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು. ಇವಾಗ ಕರ್ಬೇವಿನ ಸೊಪ್ಪೆಲ್ಲ ಫ್ರೈ ಆಗಿದೆ. ಈಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಈ ಟೈಮಲ್ಲಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಫ್ರೈ ಆಗೋ ಗಂಟ ಬಾಡಿಸ್ಕೋಬೇಕು. ಒಂದು 2 ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಒಂದು ಸತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಸೇರಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೋಬೋದು, ಆದರೆ ನನಗಿಷ್ಟ ಆಗಲ್ಲ, ಅದರಿಂದ ನಾನು ಹಾಕೊಂಡಿಲ್ಲ. ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಈ ಟೈಮಲ್ಲಿ 2 ಸ್ಪೂನಷ್ಟು ಕಡಲೆ ಪುಡಿನ ಹಾಕೊಂಡು ನೀರಲ್ಲಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೇನು ಮಾಡ್ಕೊಂಡಿಲ್ಲ, ಬರೀ ಕಡಲೆ ಪುಡಿ ಅಷ್ಟೇ. ನೀಟಾಗಿ ನೀರಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇನ್ನೊಂದು ಅರ್ಧ ಕಪ್ಪಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ.
ಇದು ನೀಟಾಗಿ ಕುದಿಬೇಕು, ತಳ ಹಿಡಿದ್ಬಿಡುತ್ತೆ, ಕೈ ಆಡಿಸ್ತಲೇ ಇರಬೇಕು, ಗಟ್ಟಿಯಾಗಿ ಹೋಗುತ್ತೆ ನೋಡಿ. ಇವಾಗ ಕ್ಲೀನಾಗಿ ಕುದೀತಾ ಇದೆ. ಆಲೂಗೆಡ್ಡೆನ ಚೆನ್ನಾಗಿ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಬೇಯಿಸಿರೋ ಆಲೂಗೆಡ್ಡೆನೂ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಗಟ್ಟಿ ಬೇಕು ಅಂದರೆ ಹಾಗೆ ತಿನ್ಬೋದು, ಆದರೆ ನಮಗೆ ಸ್ವಲ್ಪ ತೆಳ್ಳಗೆ ಬೇಕು, ಅದರಿಂದ ಇನ್ನೊಂದು ಕಪ್ಪಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಕ್ಲೀನಾಗಿ ನೀರು ಹಾಕ್ಕೊಂಡು ಒಂದ್ಸತಿ ಮಿಕ್ಸ್ ಮಾಡ್ಕೊತೀನಿ. ನಮಗೆ ಸ್ವಲ್ಪ ತೆಳ್ಳಗಿದ್ರೇ ಇಷ್ಟ ಆಗುತ್ತೆ, ಅದರಿಂದ. ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಟೈಮಲ್ಲಿ ಒಂದು ಮುಕ್ಕಾಲು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಂದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಮಗೆ ಸ್ವಲ್ಪ ಇಷ್ಟ ಆಗುತ್ತೆ, ಅದರಿಂದ ಹಾಕ್ಕೊತಾ ಇದ್ದೀನಿ. ಇನ್ನೊಂದು ಸತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಗರಂ ಮಸಾಲ ಹಾಕ್ಕೊಂಡು ಕ್ಲೀನಾಗಿ ಒಂದ್ಸತಿ ಕುದಿಸ್ಕೊಂಡ್ರೆ ಆಲೂಗೆಡ್ಡೆ ಸಾಗು ರೆಡಿ ಆಗುತ್ತೆ. ಒಂದು ಕಡೆ ದೋಸೆನೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಲಂಚ್ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಹೊರಡಬೇಕು, ಟೈಮ್ ಆಗಿಬಿಟ್ಟಿದೆ. ಇಷ್ಟೇ ನೋಡಿ, ಎಷ್ಟು ಈಸಿಯಾಗಿ ಆಗೋಯ್ತು ಆಲೂಗೆಡ್ಡೆ ಸಾಗು. ತುಂಬ ಟೈಮ್ ಆಗಿಬಿಟ್ಟಿದೆ. ಟಿಫನ್ ಇವಾಗ ರೆಡಿಯಾಗಿದೆ. ಲಂಚ್ ಬ್ಯಾಗ್ ಪ್ಯಾಕ್ ಮಾಡಬೇಕು. ಈ ಆಲೂಗೆಡ್ಡೆ ಸಾಗು ಅಂತೂ ನನ್ನ ಮಗಳಿಗೆ ತುಂಬ ಫೇವ್ರೆಟ್. ಒಂದು ದೋಸೆ ಎಕ್ಸ್ಟ್ರಾನೇ ತಿಂತಾಳೆ, ಒಂದು ದೋಸೆ ಆಗಲಿ ಚಪಾತಿ ಆಗಲಿ ಒಂದು ಎಕ್ಸ್ಟ್ರಾನೇ ತಿಂತಾಳೆ ಇದು ಸಾಗು ಮಾಡಿದ್ರೆ. ಅದರಿಂದ ಅವಳಿಗೋಸ್ಕರನೇ ಈ ಸಾಗು ಮಾಡೋದು ನಾನು. ಇವಾಗ ಟಿಫನ್ ಎಲ್ಲ ಮುಗೀತು, ಲಂಚ್ ಪ್ಯಾಕ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಡ್ಯೂಟಿಗೆ ಟೈಮ್ ಆಗಿಬಿಟ್ಟಿದೆ, ಹೊರಡ್ತಾ ಇದ್ದೀನಿ. ಈ ಆಲೂಗೆಡ್ಡೆ ಸಾಗುನ ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾನು ಸಂಜೆ ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಇವಾಗ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು 6 o'clock ಆಗಿದೆ. ಏನಪ್ಪ ಅಂದರೆ ಇವತ್ತು ನಾನು ಲಕ್ಷ್ಮಿನ ಕರ್ಕೊಂಬಂದಿದ್ದೀನಿ ನಮ್ಮ ಮನೆಗೆ. ಯಾಕಂದರೆ ಇವತ್ತು ಸೌಮ್ಯಕ್ಕ ಪಾರ್ಟಿ ಕೊಡಿಸ್ತಾ ಇದ್ದಾಳೆ.
ಚೆನ್ನಾಗಿ ಕಾಣ್ತಾ ಇಲ್ಲ.
ಕಾರ್ತಿಕ್ ಮಾಸದಲ್ಲಿ ಅವ್ರ ಮಗಂದು ಬರ್ತಡೇ ಇತ್ತು. ಅವಳು ನಾನ್ ವೆಜ್ ತಿನ್ನಲ್ಲ ಕಾರ್ತಿಕ್ದಲ್ಲಿ, ಅದರಿಂದ ಏನೂ ಕೊಡಿಸಿದ್ದಿಲ್ಲ. ಅದಕ್ಕೆ ಇವತ್ತು ಕಾರ್ತಿಕ ಮುಗೀತಲ್ಲ, ಇವತ್ತು ಫ್ರೈಡೇ, ನಿನ್ನೆ ಅಮಾವಾಸ್ಯೆಗೆ ಕಾರ್ತಿಕ ಎಲ್ಲ ಮುಗ್ದಿದೆ. ಅದಕ್ಕೆ ಬಂದ್ರಿ ಕೊಡಿಸ್ತೀನಿ ಅಂದ್ಲು, ಅದರಿಂದ ಹೋಗೋಣ ಅಂದ್ಬಿಟ್ಟು ಲಕ್ಷ್ಮಿನೂ ಇಲ್ಲಿಗೆ ಕರ್ಕೊಂಬಂದಿದ್ದೀನಿ. ಇವಾಗ ರೆಡಿಯಾಗಿ ಹೊರಡಬೇಕು. ಅದಕ್ಕಿಂತ ಮುಂಚೆ ಕಾಫಿ ಇಟ್ಟಿದ್ದೀನಿ, ಇವಾಗ ಕಾಫಿ ಕುಡಿಬೇಕು. ನಾವೇನೋ ರೆಡಿಯಾಗಿ ಹೋಗ್ತೀವಿ, ಇನ್ನು ನನ್ನ ಫ್ರೆಂಡ್ ರೆಡಿಯಾಗಿಲ್ವಂತೆ, ಅದರಿಂದ ಆಮೇಲೆ ಬನ್ನಿ ಅಂತ ಹೇಳಿದ್ದಾಳೆ. ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಹೊರಡ್ತೀವಿ. ಏನಮ್ಮ ಮೇಡಮ್ ಫುಲ್ ಡೀಸೆಂಟಾಗಿ ನಿಂತ್ಬಿಟ್ಟಿದ್ದೀರಾ?
ಡೀಸೆಂಟ್ ಆಗಿರ್ಬೇಕಂತೆ ವಿಡಿಯೋ ಮಾಡಿದಾಗ, ಅದಕ್ಕೆ.
ಯಾರು ಹೇಳಿದ್ದು?
ಹಾ?
ಯಾರು ಹೇಳಿದ್ದು?
ಅಭಿಮಾನಿಗಳು.
ನಿನ್ಗೂ ಅಭಿಮಾನಿಗಳಿದ್ದಾರಾ? ಅಪ್ಪ, ಇವಳಿಗೂ ಅಭಿಮಾನಿಗಳಿದ್ದಾರಂತೆ. ಇವಳ ಅಭಿಮಾನಿಗಳು ಮತ್ತೆ ಯಾರು ಹೇಳಿದ್ದು?
ಇಲ್ಲಪ್ಪ, ನಮ್ಗೆ ಯಾರು ಅಭಿಮಾನಿಗಳು ಇಲ್ಲ. ನಾವೇ ಹೇಳ್ಕೊಳ್ಳೋದು.
ನಿಮಗೆ ನೀವೇ ಹೇಳ್ಕೊಳ್ಳೋದಾ?
ಹೌದು.
ಹ್ಞೂ, ಸರಿ ಅಮ್ಮ, ಆಯಿತು. ಇವಾಗ ಕಾಫಿ ಮಾಡಿಕೊಂಡು ಕುಡಿದ್ಬಿಟ್ಟು ಹೊರಡಬೇಕು.
ಇವ್ರು ಸಂಗೀತ ಮನೆ,
ರೆಡಿ ಆದ್ಲ ಕೇಳು, ರೆಡಿ ಆದ್ಲಂತ.
ಸಂಗೀತ ಮನೆ. ಸರಿ, ರೆಡಿ ಅದ? ಇದು ಗೋಧಿಯಲ್ಲಿ ಮಾಡಿರೋದು. ಬಿಸ್ಕೆಟು ತಿನ್ಬೇಡ ಅಂತ ಹೇಳ್ತಾರೆ, ಏನ್ ಮಾಡೋದು?
ತಿನ್ನಮ್ಮ, ಬೇಡ ಅಂತಾರೆ ಯಾರು? ಚಿಕ್ಕ ಮಗು ನೋಡಿ ಬಿಸ್ಕೆಟ್ ತಿಂತಾ ಇದೆ. ಚಿಕ್ಕ ಮಗು ಡಯಟು ಅಂತಾಳೆ, ಬಿಸ್ಕೆಟ್ ತಿಂತಾಳೆ, ಕಾಫಿ ಕುಡಿತಾಳೆ. ಕಾಫಿ ಬಿಡಿ, ನಾನು ಕುಡಿತೀನಿ. ಆದರೂ ಅವ್ರ ಯಜಮಾನ್ರು ಬೇಕ್ರೀಲಿ ಕೆಲಸ ಮಾಡೋದು, ಬೇಕ್ರಿ ಐಟಮ್ಸ್ ಎಲ್ಲ ತರ್ತಾರೆ, ತಿಂತಾಳೆ. ಅವ್ರು ಹೇಳಿದ್ರು ಮೊನ್ನೆ ಚೆನ್ನಾಗಿ ತಿಂತಾಳೆ ಅಂತ. ಎಷ್ಟು ಡಯಟ್ ಮಾಡಿದ್ರು ಸಣ್ಣ ಆಗಲ್ಲ, ಇದಕ್ಕೇನೆ ಅವಳು ನಗ್ತಾ ಇದ್ದಾಳೆ ನೋಡಿ. ನಿಜ ಹಂಗಂದ್ರೆ ಅಲ್ವೇನೆ? ನೋಡಿ, ಕಾಫಿ ಬಿಸ್ಕೆಟ್ನ ಚಿಕ್ಕ ಮಗು ಥರ ಚಲ್ಕೊಂಡು ಕುಡ್ದಿದ್ದಾಳೆ. ಚಿಕ್ಕ ಮಕ್ಕಳು ಎಷ್ಟೋ, ನನ್ನ ಮಗಳೇ ಎಷ್ಟೋ ಕ್ಲೀನಾಗಿ ಕುಡಿತಾಳೆ. ಇವಳು ಚಿಕ್ಕ ಮಗುಗಿಂತಲೂ ಕಡೆ ಇವಳು.
ಏನಿಲ್ಲ, ಬಿಸ್ಕೆಟ್ ತಿಂದೆ ಬಿದ್ದೋಯ್ತು.
ಬಿಸ್ಕೆಟ್ ತಿಂದೆ, ಬಿಸ್ಕೆಟ್ ಬಿದ್ದೋಗ್ನಿಲ್ಲ, ಕಾಫಿ ಬೀಳಿಸ್ದೆ ತಾನೇ. ಏ ನಗದ್ ನೋಡು ನಗು. ಇವಾಗ ನಾವು ರೆಡಿಯಾಗಿದ್ದೀವಿ, ಹೋಗ್ತಾ ಇದ್ದೀವಿ. ಅಲ್ಲೇ ನನ್ನ ಫ್ರೆಂಡು ರೆಡಿಯಾಗಿದ್ದಾಳಂತೆ, ಅವಳು ಬರ್ತಾಳೆ ಹಂಗೆ ಹಿಂಗೆ. ಇವಾಗ ನಾವು ಹೋಗ್ತೀವಿ. ಡೈರೆಕ್ಟಾಗಿ ಅಲ್ಲಿಗೆ ಬರೋಕ್ಕೆ ಹೇಳು, ಹೋಟ್ಲ್ ಹತ್ರ ಫೋನ್ ಮಾಡು. ಇವಾಗ ಡೈರೆಕ್ಟಾಗಿ ಹೋಟ್ಲ್ ಹತ್ರ ಹೋಗ್ತೀವಿ. ಅವಳು ಅಲ್ಲಿಂದ ಮಕ್ಕಳು ಕರ್ಕೊಂಡು ಬರ್ತಾಳೆ. ಇವಾಗ ಹೋಗಬೇಕು. ನಿಧಾನಕ್ಕೆ. ನನ್ನ ಮಗಳು ಆಲ್ರೆಡಿ ಕೆಳಗಡೆ ಹೋಗಿದ್ದಾಳೆ. ನಾನು ಹೋಗಿರ್ತೀನಿ ಬಾರಮ್ಮ ಅಂತ. ಅವಳಿಗಂತೂ ಈ ಥರ ಹೊರ್ಗಡೆ ಹೋಗೋದು ಅಂದರೆ ತುಂಬ ಖುಷಿ, ನಮ್ಮ ಡುಮ್ಮು ಥರ. ಚಿಲ್ಕ ಯಾಕೆ ಹಾಕ್ತೀಯ? ಫಸ್ಟ್ ಬೇಗ ಒಂದು ಹಾಕು ಸಾಕು, ಹೇಳ್ಕೊ. ಯಾಕಡೆಗೆ ತಿರ್ಗಿಸ್ಬೇಕು ಅನ್ನೋದು ಗೊತ್ತಿಲ್ವಾ? ಹಾಂ, ಆಗ್ತಾ ಇಲ್ವಾ ನೋಡು.
ಹ್ಮ್.
ಹ್ಞೂ ಬಾ.
ಚಿಲ್ಕ ಬೇಡವಾ?
ಬೇಡ ಬಾ, ಬೇಗ ಒಂದು ಹಾಕು. ಚಿಲ್ಕ ಯಾಕಮ್ಮ?
ಅಲ್ಲ, ಯಾರಾದ್ರೂ ಏನಾದ್ರು.
ಬಾರೇ, ಫೇಸೇ ಕಾಣಲ್ಲ.
ನೀ ಎತ್ತು ಮೇಲ್ಗಡೆ.
ಇವಾಗ ಹೋಟ್ಲ್ ಹತ್ರ ಬಂದು, ನಾವು ಬಂದ್ರು ನನ್ನ ಫ್ರೆಂಡ್ ಬಂದಿಲ್ಲ, ಇನ್ನ ವೆಯ್ಟ್ ಮಾಡ್ತಾ ಇದ್ದೀವಿ. ಯಾವಾಗಲೇ ಬಂದ್ರಿ?
ನಾವೆಲ್ಲ ಆಗ್ಲೇ ಬಂದು 10 ನಿಮಿಷ ಆಯ್ತು. ಆಮ್ಗಳೆಲ್ಲ ಕೇಳಿದ್ರು ಏನೇನ್ ಬೇಕು ಅಂತ.
ತಿನ್ನೋದು ಅಂದ್ರೆ ಫಸ್ಟ್ ಇರ್ತೀರಾ ಮೇಡಮ್ಗಳು. ಓಡೋಗ್ತಾ ಇದ್ದಾಳೆ ಕ್ಯಾಮ್ರಾ ನೋಡಿ ಸೈಡ್ಗೆ. ಬಾ ಕುತ್ಕೋ. ಯಾಕೆ ಕರ್ಕೊಬರ್ಬೇಕು ತಾನೇ ನೀನು?
ಆಮೇಲೆ ಮದ್ವೆಗೆ ಹೋಗಿದ್ವಲ್ಲ ಅಲ್ಲಿ.
ಈ ವಯಸ್ಸಿಗೆ ಲಿಫ್ಟಿಗ್ಗು ನಿನಗೆ ಅಲ್ಲ?
ಈ ವಯಸ್ಸಿಗೆ ಇನ್ಯಾವ ವಯಸ್ಸಿಗೆ?
ಹೆಣ್ಮಕ್ಳು ಇವಾಗ ಲಿಫ್ಟಿಗೆ ಹಾಕೋ ಏಜೇನೆ ಅವಳದು.
ಹಾಕ್ಲಿ ಬಿಡು ನೀ.
ನನ್ನ ಹಸ್ಬೆಂಡು ಬಂದಿದ್ದಾರೆ. ತಿನ್ಬಿಟ್ಟು ಹೋಗ್ರಿ,
ಅವ್ರಿಗೆ
ನಿಮ್ಮ ಅಕ್ಕ ಕೊಡಿಸ್ತಾ ಇರೋದು, ತಿನ್ಬಿಟ್ಟು ಹೋಗಿ. ಬಾಯ್ ಮಾ. ಚೆನ್ನಾಗೈತಮ್ಮ. ಡುಮ್ಮ ಹೆಂಗೈತೆ ನಮ್ಮ ಏರಿಯಾ ಅಂದ್ರೆ ಹೆಂಗೆ? ಇಲ್ಲಿ ಅವಳಂತೂ ನನ್ನ ಫ್ರೆಂಡು ಒಂದು ತಿಂಗಳಿಂದ ತಿಂದಿಲ್ಲ, ಕಾರ್ತಿಕ್ ಮಾಸ ಅಂತ. ಒಬ್ಬರ ಹತ್ರ ಮಾತಾಡ್ತಾ ಇಲ್ಲ, ತಿನ್ಬೇಕಾದ್ರೆ ಡಿಸ್ಟರ್ಬ್ ಆಗುತ್ತೆ ಅಂತ. ಯಾಕಂದ್ರೆ ಪಾಪ ಅವಳು ನಾನ್ ವೆಜ್ ಲವರು, ಒಂದು ತಿಂಗಳಿಂದ ತಿಂದಿಲ್ಲ. ಮನ್ಸನ್ನ ತುಂಬ ಗಟ್ಟಿ ಮಾಡಿ ಇಟ್ಕೊಂಡಿದ್ಲು. ಇವಾಗಂತೂ ಬ್ಯಾಟಿಂಗ್ ಫುಲ್ಲು ಜೋರು.
ಅಯ್ಯೋ ನೀರ್ ಹಾಕಿ.
ನಂದೆಲ್ಲ ಊಟ ಆಗಲೇ 10 ನಿಮಿಷ ಆಯಿತು. ನನ್ನ ಫ್ರೆಂಡು ನಿಧಾನ ತಿಂತವಳೆ. ಇವಾಗ ಊಟ ಎಲ್ಲ ಮುಗೀತು. ಕೊಡಿಸ್ತೀಯ ಏನು ಓಡಿಸ್ಲಾ? ಅವಳ ಜೊತೆ ಹೋಯ್ತೀಯಾ? ಬಾ ನೀನೇ ನನ್ನ ಜೊತೆ, ಅವ್ರ ಮಕ್ಳ ಜೊತೆ ಹೋಯ್ತಾಳೆ. ಇವಾಗ ಮನೆಗೆ ಬಂದು ನಮ್ಮ ಡುಮ್ಮು ಮನೆಗೆ ಹೊರಡ್ತಾ ಇದ್ದಾಳೆ. ಅಲ್ಲೇ 8:30 ಆಗ್ಬಿಟ್ಟಿದೆ, ಅವಳಿಗೆ ಟೈಮ್ ಆಗಿದೆ. ಬಾಯ್ ಕಡೆ. ಸೌಮ್ಯಕ್ಕ ಬಸ್ ಸ್ಟ್ಯಾಂಡ್ವರೆಗೂ ಡ್ರಾಪ್ ಮಾಡ್ತಾಳೆ, ಹೋಗ್ಬಿಟ್ಟು ಫೋನ್ ಮಾಡು. ಬಾಯ್. ಹಾಂ ಸರಿ, ನಾಳೆ ಡ್ಯೂಟಿಗೆ ಬರಲ್ಲ ಅವಳು, ಊರಿಗೆ ಹೋಗ್ತಾ ಇದ್ದಾಳೆ. ಇವಾಗ ನಮ್ಮ ಡುಮ್ಮನು ಹೋದ್ಲು. ಅಲ್ಲೇ 8:30 ಆಗಿದೆ. ನನ್ನ ಹಸ್ಬೆಂಡ್ ಬಂದಿದ್ದರು ಹೋಟ್ಲಿಗೆ, ಆದರೆ ಊಟ ಮಾಡಲಿಲ್ಲ. ಅವ್ರು ಹಂಗೇನೆ ಲೇಡೀಸ್ ಜಾಸ್ತಿ ಇದ್ದಿತ್ತಾ ಇರಲ್ಲ, ತುಂಬ ನಾಚ್ಕೊತಾರೆ. ನನಗೇನು ಬೇಡಮ್ಮ ಅಂತ ಬಂದ್ಬಿಟ್ರು. ನಾನು ಇವಾಗ ಅವ್ರಿಗೆ ಪಾರ್ಸಲ್ ತಂದಿದ್ದೀನಿ. ಎಗ್ ರೈಸ್ ಥರ ಕೇಳಿದರು, ನನಗೆ ಬಿರಿಯಾನಿ ಕುಷ್ಕ ಏನೂ ಬೇಡ, ಎಗ್ ರೈಸ್ ತಗೊಬರಮ್ಮ ಅಂತ ಎಗ್ ರೈಸ್ ತಂದಿದ್ದೀನಿ. ಯಾಕ್ರಿ ಎಗ್ ರೈಸ್ ಬೇಕು ಅಂದರೆ?
ತಿನ್ನೋಕ್ಕೆ.
ಬಿರಿಯಾನಿ ಬೇಕು ಬೇಡವಾ?
ದಿನ ಅದೇ ಏನು ತಿಂತಾ ಇರ್ತೀಯ, ಹೊರಗಡೆನೂ ಅದೇ ತಿಂತಾ ಇರ್ತೀನಿ.
ಅದರಿಂದ ಎಗ್ ರೈಸ್ ಸಿಂಪಲಾಗಿ ಒಂದು ಎಗ್ ರೈಸ್ ತಂದುಬಿಡಮ್ಮ ಅಂದರು, ತಂದಿದ್ದೀನಿ. ಇವಾಗ ಕೂಡ ಏನು?
ಆಮೇಲೆ ಆಮೇಲೆ
ಏಕೆ 8:30 ಆಯಿತು.
ಒಂದು 10 ನಿಮಿಷ ಹೋಗಲಿ, ಟೈಮ್ ಬಂದಿದ್ದೀನಿ.
ಅವರು ಡೈಲಿ ಲೇಟಾಗಿ ತಿಂದು ತಿಂದು ರೂಢಿಯಾಗಿ ಬೇಗ ಊಟ ಮಾಡೋದು, ಬೇಗ ತಿಂಡಿ ಮಾಡೋ ಅಭ್ಯಾಸ ಏನಿಲ್ಲ, ಬರೀ ಲೇಟೇ ಅವ್ರದ್ದು. ಸರಿ, ಯಾರೋ ಕಮೆಂಟ್ ಮಾಡಿದರು, ನಿಮ್ಮ ಲವ್ ಸ್ಟೋರಿನ ತುಂಬ ದಿವಸದಿಂದ ಕೇಳ್ತಾ ಇದ್ದೀವಿ, ಹಾಕ್ನೇ ಇಲ್ಲ ನೀವು, ಸರಿ ಬಿಡಿ ಮೇಡಮ್ ನೆಕ್ಸ್ಟ್ ಟೈಮಿಂದ ಕೇಳಲ್ಲ ಅಂತ. ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ, ಏಕೆಂದರೆ ನನ್ನ ಹಸ್ಬೆಂಡ್ ಆಟೋ ಓಡಿಸೋದ್ರಿಂದ ಲೇಟ್ ಆಗುತ್ತೆ ನೈಟು, ನಾನು ಡ್ಯೂಟಿಗೆ ಹೋಗೋದ್ರಿಂದ ಫ್ರೀ ಇಲ್ಲ ನಮಗೆ. ಸಂಡೇ ಒಂದೇ ದಿವಸ, ಆದರೂ ಸಂಡೇ ಅಂದರೆ ಬೇರೆ ವೀಡಿಯೋಸ್ ಇತ್ತು, ಅದರಿಂದ ನಾವು ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ನಿಜವಾಗ್ಲೂ ನೆಕ್ಸ್ಟ್ ವೀಕ್ ಹಾಕ್ತೀವಿ. ಹಾಕೋದೇ ಬೇಡವೇನ್ರಿ?
ಮಾಡ ಹಾಕೋಣ ಬಿಡು, ಯಾರು ಬೇಕು.
ನೆಕ್ಸ್ಟ್ ವೀಕ್ ಪಕ್ಕಾ ಹಾಕ್ತೀವಿ, ಯಾರೂ ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು. ಖಂಡಿತ ನೆಕ್ಸ್ಟ್ ವೀಕ್ ಹಾಕ್ತೀವಿ. ಏನಂದರೆ ನಾನು ಹಾಕೋಕೆ ರೆಡಿ ಇದ್ದೀನಿ, ನನ್ನ ಹಸ್ಬೆಂಡ್ ಸ್ವಲ್ಪ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ನಾಚ್ಕೊತಾರೆ.
ನಾಚಿಕೆ ಅಂತ ಏನಿಲ್ಲ, ಕ್ಯಾಮ್ರಾ ಮುಂದೆ ಬರೋಕ್ಕೆ ನನಗಿಷ್ಟ ಇಲ್ಲ ಅಷ್ಟೆ.
ಒಂದಿಷ್ಟೆಲ್ಲ ಬರ್ತೀರಾ
ಏನೋ ನಿನ್ನ ಖುಷಿಗೋಸ್ಕರ ಬರೋದಷ್ಟೆ.
ನನ್ನ ಖುಷಿಗೋಸ್ಕರ. ನೆಕ್ಸ್ಟ್ ವೀಕು ಪಕ್ಕಾ ಮಾಡ್ತೀವಿ, ಯಾರೂ ಬೇಜಾರು ಮಾಡ್ಕೋಬೇಡಿ, ಓಕೆನಾ?
ಹ್ಞೂ ಓಕೆ.
ಇನ್ನೇನು ಹೇಳ್ತೀರಾ?
ಏನೂ ಹೇಳಲ್ಲ, ಏನು ಹೇಳಕ್ಕೆ ಬರಲ್ಲ,
ಏನು ಹೇಳಕ್ಕೆ ಬರಲ್ಲ ಯಾಕೆ?
ನನಗೆ ಮಾತಾಡೋಕ್ಕೆ ಬರಲ್ಲ.
ಅಬ್ಬಾ, ನಿನಗೆ ಮಾತಾಡೋಕ್ಕೆ ಬರಲ್ಲ ಅಂದರೆ ಮುಗೀತು ಕತೆ ಕಣಪ್ಪ. ತುಂಬ ಮಾತಾಡ್ತಾರೆ, ಆದರೆ ಕ್ಯಾಮ್ರಾ ಮುಂದೆ ಡಿಸೆಂಟ್, ಏನು ಮಾತಾಡಲ್ಲ.
ಹ್ಞೂ
ಡಿಸೆಂಟ್ ಅಂದರೆ ಅವ್ರಿಗೆ ಕ್ಯಾಮ್ರಾ ಅಷ್ಟು ಫೇಸ್ ಮಾಡೋಕ್ಕೆ ಬರಲ್ಲ, ಸ್ವಲ್ಪ ನಾಚ್ಕೊತಾರೆ. ಅದರಿಂದ ಅಂದರೆ ಫಸ್ಟ್ ಟೈಮ್ ಅಲ್ವಾ ಇದೆಲ್ಲ, ಅದರಿಂದ ಅವ್ರಿಗೂ ಸ್ವಲ್ಪ ನಾಚಿಕೆ ಅಷ್ಟೆ. ಪಕ್ಕ ನೆಕ್ಸ್ಟ್ ವೀಕ್ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಡು.
ಪಕ್ಕ ಅತಿ ಶೀಘ್ರದಲ್ಲೇ ಮಾಡೇ ಮಾಡ್ತೀವಿ.
ಅದೇ ಟಿವಿಲೆಲ್ಲ ಹೇಳ್ತಾರಲ್ಲ, ಅತಿ ಶೀಘ್ರದಲ್ಲಿ ಈ ಮೂವಿ ಆಗ್ತೀವಿ ಅಂತ, ಆ ಥರ ಹೇಳ್ತಾ ಇದ್ದಾರೆ. ಒಂಥರ ಅವ್ರಿಗೆ ಬೇಜಾರಾಗ್ಬಿಟ್ಟಿದೆ, ನಾನು ಹಾಕ್ತೀನಿ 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 ಅಂತ ಆಗ್ತಾನೇ ಇಲ್ಲ. ಅದರಿಂದ ಅವ್ರಿಗೂ ಸ್ವಲ್ಪ ಬೇಜಾರಾಗಿದೆ. ನೆಕ್ಸ್ಟ್ ವೀಕ್ ಪಕ್ಕಾ ಹಾಕ್ತೀನಿ. ಸ್ವಲ್ಪ ನಮಗೂ ಕೆಲಸ ಇದೆಯಲ್ಲ. ಮಾತಾಡು, ಇವಾಗ ಮಾತಾಡು,
ಇವಾಗೇನು ಮಾತಾಡೋದು
ಮಾತಾಡ್ರಿ.
ನೋಡಿ, ಇಂಥ ಸುಂದರಿಗೆ ನಾನು ಸಿಕ್ಕಿರೋ
ನೀನು ಸಿಕ್ಕಿರೋದು?
ನಾನೇನು ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಹೇಳಕ್ಕೆ ಬಂದಿದ್ದಷ್ಟೆ.
ಹಾಂ, ನಾನು ಸುಂದ್ರಿ, ನಾನು ಚೆನ್ನಾಗಿದ್ದೀನಾ?
ಹಾಂ ಹಾಂ ಮತ್ತೆ
ಇಂಥ ಡೌಗಳು ಮಾಡೇ ನಮ್ಮ ಮನೆಯವ್ರು ನನ್ನ ಮದುವೆ ಆಗಿದ್ದು. ನಾನು ನಂಬ್ಕೊಂಡು ನಂಬ್ಕೊಂಡೆ ಹಿಂಗಾಗಿರೋದು. ಪಾಪ ಏನು ಮಾತಾಡಲ್ಲ, ಏನಾದರೂ ಬೈಕೋ, ಏನಾದರೂ ಮಾಡ್ಕೋ, ಏನಾದರೂ ಮಾತಾಡ್ಕೋ, ನೀನೇ ದೊಡ್ಡವಳಾಗು, ನಾನೇ ಚಿಕ್ಕವನಾಗ್ತೀನಿ ಅನ್ನೋ ಬುದ್ಧಿ ನಮ್ಮ ಹಸ್ಬೆಂಡ್ಗೆ. ಜಾಸ್ತಿ ಏನು ಮಾತಾಡಲ್ಲ. ಹಾಂ, ಲುಕ್ಕು.
ಲುಕ್ ಏನಿಲ್ಲಪ್ಪ.
ಸರಿ ಆಯಿತು, ವಿಡಿಯೋ ಎಂಡ್ ಮಾಡಲಾ?
ಹ್ಞೂ.
ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.